بسم الله الرحمن الرحيم.
ಅಸ್ಸಲಾಂ ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ. ಆ ಸೃಷ್ಟಿಕರ್ತನಾದ ಅಲ್ಲಾಹನ ಶಾಂತಿ, ದಯೆ, ಕೃಪೆ ಸದಾ ನಿಮ್ಮ ಮೇಲೆ ವರ್ಷಿಸುತ್ತಿರಲಿ. ಪ್ರಿಯ ವೀಕ್ಷಕರೇ, ಮೊಹರ್ರಮ್ ತಿಂಗಳು ಮತ್ತು ಇಸ್ಲಾಮಿನ ಬೋಧನೆ ಈ ವಿಷಯದಲ್ಲಿ ಮೂರು ಭಾಗಗಳನ್ನು ತಾವು ವೀಕ್ಷಿಸಿದ್ದೀರಿ. ಇಂದಿನ ಈ ವಿಡಿಯೋದಲ್ಲಿ ಈ ವಿಷಯದ ನಾಲ್ಕನೇ ಭಾಗವನ್ನು ಪ್ರಕಟಿಸಲಾಗುವುದು ಇನ್ಶಾ ಅಲ್ಲಾ. ಮೊಹರ್ರಮ್ ತಿಂಗಳಲ್ಲಿ ವಿಶೇಷವಾಗಿ ಕೂಗಾಟ, ಮುಖ ಒಡೆದುಕೊಳ್ಳುವುದು, ಬಟ್ಟೆ ಹರಿದುಕೊಳ್ಳುವುದು, ಈ ಎಲ್ಲವೂ ಶರಿಯತ್ ಅಂದರೆ ಇಸ್ಲಾಮಿ ಕಾನೂನಿನ ವಿರುದ್ಧವಾಗಿದೆ. ಈ ಎಲ್ಲ ಚಟುವಟಿಕೆಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಿಷೇಧಿಸಿದ್ದಾರೆ. ಅತಿಯಾದ ಶೋಕಾಚರಣೆಗಳನ್ನು ಇಸ್ಲಾಂ ಬೆಂಬಲಿಸುವುದಿಲ್ಲ. ಸಹಿ ಬುಖಾರಿ 1294 ಹದೀಸ್ ಗ್ರಂಥದ ಉಲ್ಲೇಖದ ಪ್ರಕಾರ ನಮ್ಮ ದೀನ್ ಅಂದರೆ ನಮ್ಮ ಧರ್ಮದಲ್ಲಿ ಕೂಗಾಟ ಮತ್ತು ಮುಖ ಒಡೆದುಕೊಳ್ಳುವುದು ಇಲ್ಲ ಎಂದಾಗಿದೆ. ವಸ್ಸಲಾಂ ಅಲೈಕುಂ ವರಹಮತುಲ್ಲಾಹಿ ವಬರಕಾತು.